ಈ ವಿಡಿಯೋದಲ್ಲಿ ತುಂಬ ವಿಶೇಷವಾಗಿದೆ. ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಬನ್ನಿ. Hi friends, good morning. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಮೇಲೆ ಇವತ್ತು ಎಲ್ಲರಿಗೂ ವಿಶೇಷವಾದ ದಿನ. ನಮ್ಮ ಕ್ಯಾಲೆಂಡರ್ ಪ್ರಕಾರ ಹೇಳಬೇಕಂತಂದರೆ ವಿಶೇಷವಾದ ದಿನ. ಯಾಕಂತಂದರೆ ಇವತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಯಾಕಂದರೆ ಇಪ್ಪತ್ತ್ನಾಲ್ಕನ್ನು ನಾವು ನಿನ್ನೆನೇ ಹೋಗಲಾಡಿಸಿದ್ವಿ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು. ಹಾಗಾಗಿ ಎಲ್ಲರಿಗೂ ನಮ್ಮ ಕನ್ನಡ ಜನತೆಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷವನ್ನು ಎಲ್ಲರಿಗೂ ಹೊಸದಾಗಿ ತಗೊಂಡು ಬರಲಿ, ಅವರ ಜೀವನದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಹಾಗೆ ಹೊಸ ವರ್ಷವನ್ನು ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಆಚರಣೆ ಮಾಡ್ತಿದ್ದೀವಿ. ಹಾಗಾಗಿ ಆ ಸೆಲೆಬ್ರೇಟನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದೆ. ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಬಗ್ಗೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇವಾಗ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾವು ಎಲ್ಲ ಮಕ್ಕಳೊಂದಿಗೆ ಸೇರಿ ಈ ಹೊಸ ವರ್ಷವನ್ನು ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನೋಡಿ, ಇಷ್ಟೊಂದು ಬೋರ್ಡ್ ಡೆಕೋರೇಟ್ ಮಾಡಿದ್ವಿ. ಆಮೇಲೆ ನಮ್ಮಲ್ಲಿ ಏನು ಇನ್ನೊಂದು ವಿಶೇಷ ಹೇಳಬೇಕಂತಂದರೆ, ನಮ್ಮಲ್ಲಿ ಎಲ್ಲರೂ ನಾವಿರೋದು ವುಮೆನ್ಸೇ, ಎಲ್ಲ ಸಿಬ್ಬಂದಿಯವರು ನಾವು ಎಲ್ಲರೂ ಲೇಡೀಸೇ ಇದ್ದೀವಿ. ಹಾಗಾಗಿ ನಾವು ಒಬ್ಬರಿಂದ ಒಬ್ಬರು ನಮ್ಮ ಭಾರತೀಯ ಸಂಪ್ರದಾಯ ಪ್ರಕಾರ ನಾವು ಏನೇ ಒಂದು ಫಂಕ್ಷನ್ ಮಾಡಿದ್ರೂ ಕೂಡ ಅಥವಾ ಕಾರ್ಯಕ್ರಮಗಳಲ್ಲಿ ನಾವು ಕುಂಕುಮಕ್ಕೆ ತುಂಬ ಮಹತ್ವ ಕೊಡ್ತೀವಲ್ವ, ಹಾಗಾಗಿ ನಾವೆಲ್ಲರೂ ಸೇರಿ ಕುಂಕುಮವನ್ನು ಹಂಚ್ಕೊಂಡ್ವಿ. ನೋಡಿ, ಒಬ್ಬರಿಂದ ಒಬ್ಬರೇ ಹಚ್ಕೊಂಡ್ವಿ. ಯಾಕಂದರೆ ನಾನು ಕುಂಕುಮ ಅಂದರೆ ಇಷ್ಟ, ಹಾಗಾಗಿ ನಾನು ಏನೇ ಒಂದು ಫಂಕ್ಷನ್ ಮಾಡಿದರೂ ಕೂಡ ಹಾಗೆ ಕುಂಕುಮವನ್ನು ಹಚ್ತೀನಿ, ಆಮೇಲೆ ಹಚ್ಕೋತೀನಿ ಕೂಡ. ಇವಾಗ ನೋಡಿ, ನಾವು ನಮ್ಮ ಸ್ಟೂಡೆಂಟ್ಸನ್ನು ಕೇಕ್ ತೊಗೊಂಡು ಬಂದಿದ್ದರು. ನಮ್ಮ ಶಾಲಾ ವತಿಯಿಂದ ಕೂಡ ನಾವು ಕೇಕ್ ತರಿಸಿದ್ವಿ. ಆ ಕೇಕನ್ನು ನಾವು ಮಕ್ಕಳ ಜೊತೆಗೆ ಕಟ್ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಕೇಕನ್ನು ಕಟ್ ಮಾಡ್ತಾಯಿದ್ವಿ. ನೋಡಿ, ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಮಕ್ಕಳಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಕೂಡ ಕೇಕನ್ನು ನಾವು ಕಟ್ ಮಾಡಬೇಕು ಅಂತ ಕೇಕನ್ನು ಓಪನ್ ಮಾಡ್ತಾಯಿದ್ದೀವಿ. ನೋಡಿ ಯಾವ ಥರ ಇದೆ ನಮ್ಮ ಕೇಕ್ ಅಂತ. ನೋಡಿದ ತಕ್ಷಣ ನಮ್ಮ ಮಕ್ಕಳೆಲ್ಲ ಓ ಅಂತ ಕಿರ್ಚ್ತಾ ಇದ್ವು. ಅಂದರೆ ಯಾಕಂದರೆ ಅವರಿಗೆ ಹಬ್ಬ ಅಥವಾ ಫಂಕ್ಷನ್ಗಳಾಗಲಿ, ಶಾಲೆಯಲ್ಲಿ ಕಾರ್ಯಕ್ರಮಗಳಂದರೆ ಅವರಿಗೆ ತುಂಬ ಖುಷಿ, ವಿಜೃಂಭಣೆ. ಯಾರಿಗಾದರೂ ಮಕ್ಕಳಿಗಾಗಲಿ ಅಥವಾ ದೊಡ್ಡವರಿಗಾದರೂ ಕೂಡ ಈ ಫಂಕ್ಷನ್ ಅಂದರೆ ಇಷ್ಟ ಅಲ್ವಾ. ಹಾಗಾಗಿ ಅವರಿಗೆ ಅದು ಬೇರೆ ಕೇಕು, ಸ್ವೀಟ್ಸು ಏನಾದರೂ ಇರುತ್ತೆ ಅಂತ ಅವ್ರಿಗೆ ಖುಷಿ. ಅಂದರೆ ತಿಂಡಿಗಳಿಗೆ ಆಸ್ ಇಷ್ಟಪಡ್ತಾರೆ ಅವರು. ಹಾಗಾಗಿ ನಾವು ಬೆಳಗ್ಗೆ ಬೆಳಗ್ಗೆ ಏನು ಮಾಡಿದೀವಿ ಮಕ್ಕಳು ಎಲ್ಲರಿಗೂ ಅಂತಂದ್ರೆ ಚಾಕ್ಲೇಟನ್ನು ಹಂಚಿದ್ವಿ. ಆಮೇಲೆ ಮತ್ತು ಶಾಲೆ ಕಡೆಯಿಂದ ನಾವು ಕೇಕ್ ತರಿಸಿ ಸೆಲೆಬ್ರೇಟ್ ಮಾಡಿದ್ವಿ. ಆಮೇಲೆ ನಮ್ಮಲ್ಲಿ ಒಬ್ಬ ಸ್ಟೂಡೆಂಟ್ ಕೂಡ ಕೇಕ್ ತೊಗೊಂಡು ಬಂದಿದ್ದ, ಅವನದು ಕೂಡ ಕೇಕ್ ಇಟ್ಟು ಸೆಲೆಬ್ರೇಟ್ ಮಾಡಬೇಕಂತ. ಯಾವ ಯಾರು ಹುಡುಗ ಅಂತ ನಮ್ಗೆ ತೋರಿಸ್ತೀನಿ, ಲಾಸ್ಟ್ ವಿಡಿಯೋ ಎಂಡ್ ಆಗೋವರೆಗೂ ನೋಡಿ.
ಈ ವಿಡಿಯೋದಲ್ಲಿ ತುಂಬ ವಿಶೇಷವಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ನೀವು ಇಷ್ಟಪಟ್ಟು ಈ ಕೊನೆವರೆಗೂ ನೋಡ್ತೀರಂತ ಆಶಿಸ್ತೀನಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಬಂದೇ ಬಿಡ್ತು, ಇಪ್ಪತ್ನಾಲ್ಕು ಹೇಗೆ ಹೋಯಿತು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ದಿನಗಳು ಹೇಗೆ ಕಳೀತಾವಂತ ಗೊತ್ತಾಗಲ್ವಲ್ಲ. ಇನ್ನೊಂದು, ಅನ್ನ ನೀರಕ್ಕೆ ಕೊರತೆ ಇಲ್ಲ. ನಮ್ಮ ಹಿರಿಯರು ಹೇಳೋದು ಒಂದು ಮಾತು ಅಂತಂದರೆ, ಅನ್ನ ನೀರಕ್ಕೆ ಕೊರತೆ ಇಲ್ಲ ಅಂತಂದರೆ ದಿನಗಳು ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಅದೇ ನಾವು ಕಷ್ಟ ಬಡತನ ಏನಾದರೂ ಅನುಭವಿಸ್ತಿದ್ದೀವಿ ಅಂತಂದರೆ ಒಂದೊಂದು ದಿನ ಕೂಡ ಒಂದೊಂದು ಯುಗಗಳಂತೆ ಅನ್ನಿಸುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆ ಕೂಡ ಇವಾಗ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇ ಈ ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೋಯಿತು ಅಂತ ಅನ್ ಅನಿಸುತ್ತೆ ನಮಗೆ. ನಿಮಗೂ ಕೂಡ ಹಾಗೆ ಅನ್ನಿಸ್ತಿರ್ಬೇಕು ಅಂತ ಅನಿಸಿದರೆ ನಿಮಗೆ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನೋಡಿ, ಎಲ್ಲ ನಾವು ಸಿಬ್ಬಂದಿಯವರು ಇವು ಏನು ಮೊಂಬತ್ತಿ ಹಚ್ಚಿ ಸೆಲೆಬ್ರೇಟ್ ಮಾಡಿಕೊಂಡು ಕೇಕ್ ಕಟ್ ಮಾಡಬೇಕು ಅಂತ. ಆಮೇಲೆ ನಾವು ಅಷ್ಟು ವಿದ್ಯಾರ್ಥಿಗಳಿಗೆ ಕರೆದೀವಿ. ಇಲ್ಲ, ನಾವು ಇಷ್ಟೊಂದು ಜನ ಬರೋಕ್ಕಿಂತ ನೀವೇ ಸೆಲೆಬ್ರೇಟ್ ಮಾಡಿ ಅಂತ ಎಲ್ಲ ಮಕ್ಕಳು ಹಾಗೆ ಹೇಳಿದ್ವು. ಅದಕ್ಕಾಗಿ ನಾವೇ ಕಟ್ ಮಾಡೋ. ಇನ್ನೊಂದು ಚಿಕ್ಕ ಮಕ್ಕಳು ಇರುತ್ತಾವಲ್ವ, ಹಾಗಾಗಿ ಕಾರ್ಯಕ್ರಮಗಳಲ್ಲಿ ನಮ್ಮದು ಹುಡುಗರು ಹೇಳ್ತಿರ್ತಾರೆ, ಅಂದರೆ ಎಲ್ಲ ಮಕ್ಕಳು ಬರೋಕ್ಕಿಂತ ನೀವೇ ಸೆಲೆಬ್ರೇಟ್ ಮಾಡಿದ್ರೆ ಒಳ್ಳೆಯದು, ಯಾಕಂತಂದರೆ ಏನು ಮಕ್ಳಿಗೆ ಗೊತ್ತಾಗಲ್ಲ, ಏನೋ ಟಚ್ ಮಾಡಿ ಬೀಳಿಸ್ತಾರೆ ಹಾಗೆ ಹೀಗೆ ಅಂತ. ಹಾಗಾಗಿ ನಾವೇ ಮಾಡಿದ್ವಿ. ನೋಡಿ ಯಾವ ಥರ ಅವಾಗ ಮಕ್ಕಳಿಗೆ ಅಂದರೆ ಖುಷಿ ಅಂದರೆ ಖುಷಿ. ಆಮೇಲೆ ನಾವು ಅದು ಸ್ಪ್ರೇ ತೊಗೊಂಡು ಬಂದಿದ್ವಿ, ಅದು ಆಟೋಮೆಟಿಕ್ಕಾಗಿ ಹಾರಾಡಲಿಲ್ಲ. ಹಾಗಾಗಿ ನಮ್ಮ ವಿದ್ಯಾರ್ಥಿ ಏನು ಮಾಡ್ತೀವಿ ಅಂತಂದರೆ ಅದರಲ್ಲಿರುವಂಥದ್ದು ಎಲ್ಲನೂ ಕಲರ್ಸ್ ಪೇಪರ್ಸ್ಗಳ ಸ್ಪ್ರೇ ಇರುತ್ತಲ್ಲ, ಅದು ತಾನೇ ಕೈಯಿಂದ ಬಿಚ್ಚಿ ಎಲ್ಲರ ತಲೆ ಮೇಲೆ ಹಾಕಿದ್ದು, ಅದು ಖುಷಿ ಅನ್ನಿಸ್ತು. ನೋಡಿ, ಕಟ್ ಮಾಡಿ ಒಬ್ಬರಿಂದ ಒಬ್ಬರು ಸಿಹಿಯನ್ನು ಹಂಚಿಕೊಂಡು ಎಲ್ಲರ ಬಾಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯದು ಮಾಡಲಿ ಅಂತ ಒಬ್ಬರಿಗೆ ಒಬ್ಬರು ಸಿಹಿಯನ್ನು ತಿನ್ನಿಸಿ ಶುಭ ಹಾರೈಸಿದ್ದೀವಿ. ನಿಮಗೂ ಕೂಡ ಈ ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಈ ಥರ ಬೋರ್ಡ್ ಡೆಕೋರೇಟ್ ಮಾಡಿ ಆಮೇಲೆ ಶಾಲೆಯಲ್ಲಿರುವ ಇನ್ನೊಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ಈ ಹೊಸ ವರ್ಷಕ್ಕೆ ನಮ್ಮ ಶಾಲೆಯ ಒಳಗಡೆ ಇರುವ ಎಲ್ಲ ಚಿತ್ರಣಗಳನ್ನು ನಾನು ನಿಮಗೆ ವಿಡಿಯೋ ಶೂಟ್ ಮಾಡ್ಕೊಂಡು ಹಾಕಬೇಕಂತ ಅಂದಿದ್ದೆ. ಬಟ್ ನಾನು ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಇನ್ನೊಂದು ಸಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಿರ್ತೀನಿ. ನಮ್ಮ ಬೋರ್ಡ್ ಡೆಕೋರೇಟ್ ನಮ್ಮ ಕ್ಲಾಸ್ ರೂಮ್ ನೋಡಿದ್ರೆ ಪಳ ಪಳ ಅನ್ನುತ್ತೆ. ಅದೇ ಥರನೇ ನಮ್ಮ ಪುಟ್ಟ ಪುಟಾಣಿ ದೇವರುಗಳಿದೆಯವಲ್ಲ, ಪುಟಾಣಿಗಳು, ಅವು ಕೂಡ ಪಳ ಪಳ ಅನ್ನುತ್ತೆ. ಹಾಗಾಗಿ ತುಂಬ ಝಲಕ್ ಅವ್ರಿಗೆ ಇವತ್ತು ಏನಂತಂದರೆ ಹೊಸ ಬಟ್ಟೆ ಹಾಕ್ಕೊಂಡು ಕಾರ್ಯಕ್ರಮಗಳಂತಂದರೆ ಅವ್ರಿಗೆ ನಿನ್ನೆ ದಿನವೇ ಹೇಳಿರ್ತೀವಿ ನಾವು, ಹೊಸ ಬಟ್ಟೆ ಹಾಕ್ಕೊಂಡು ಬರ್ರಿ ನಾಳೆ ಕಲರ್ಸ್ ಕಲರ್ಸ್ ಬಟ್ಟೆಗಳನ್ನು ಅಂತ ಹೇಳಿರ್ತೀವಿ. ಹಾಗಾಗಿ ಅವರಿಗೆ ತುಂಬ ಖುಷಿ ಅಂದರೆ ಖುಷಿ. ಹಾಗಾಗಿ ಬೆಳಿಗ್ಗೆ ಬಂದ ತಕ್ಷಣ ನೋಡಬೇಕು, ಶಾಲಾ ಮೈದಾನದಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳ ಥರ ಹಾರಾಡ್ತಾವೇನೋ ಅಂತ ಅನ್ನಿಸ್ತಿತ್ತು. ಆ ಥರ ಕಲರ್ಸ್ ಕಲರ್ಸ್ ಅವ್ರ ಬಟ್ಟೆ, ಅವ್ರ ಉಡುಗೆ ತೊಡುಗೆಗಳು, ಆಮೇಲೆ ಅವರು ರೆಡಿಯಾಗಿ ಬಂದಿರೋ ಲಕ್ಷಣಗಳು ಆ ಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಅಂದರೆ ಇವಾಗ ಗಿಳಿ ಮೂಗಿಗೆ ಹೇಗೆ ಕೆಂಪು ಬಣ್ಣ ಇದರಿಂದ ಆ ಸುಂದರವಾಗಿ ಆ ಪಕ್ಷಿ ಕಾಣಿಸಿತ್ತು, ಹಾಗೆ ಈ ನಮ್ಮ ಮಕ್ಕಳು ಕೂಡ ಅಷ್ಟು ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಬಂದು ನೋಡಿದರೆ ಗಿಳಿ ಮರಿಗಳ ಥರ ಕಾಣ್ತೇವೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಮಕ್ಕಳಂತಂದರೆ ದೇವರ ಸಮಾನ ಅಲ್ವಾ? ಅವು ನೋಡಿದ ತಕ್ಷಣ ನಮ್ಮಲ್ಲಿರುವಂತಹ ಬ್ಯಾಡ್ ಥಿಂಕಿಂಗ್ ಹಾರಿ ಹೋಗ್ಬಿಡುತ್ತೆ. ಅದು ಪಕ್ಷಿಗಳ ಥರ ನಿಲ್ಲೋದೇ ಇಲ್ಲ. ಆ ಥರ ಮಕ್ಕಳನ್ನು ನೋಡಿದ ತಕ್ಷಣ ಅಷ್ಟು ಖುಷಿ ಅಂದರೆ ಖುಷಿ ಅನಿಸುತ್ತೆ. ನೋಡಿ ಯಾವ ಥರ ಬಣ್ಣ ಬಣ್ಣದ ಬಟ್ಟೆಗಳು ಹಾಕಿರ್ತವೆ ನಮ್ಮದು. ಇನ್ನೊಂದು ನಾ ಇನ್ನೊಂದು ಕೇಕ್ ತಂದಿದ್ದು ನಮ್ಮ ಸ್ಟೂಡೆಂಟ್ ವಿದ್ಯಾರ್ಥಿ ಅಂತ ಹೇಳಿತ್ತಲ್ಲ, ಇದೇ ಇವ್ರದ್ದೇ ಮಕ್ಕಳು ಕೇಕ್ ತಂದು ಸೆಲೆಬ್ರೇಟ್ ಮಾಡಿ ಅಂತ ಅವ್ರ ಪಾಲಕರು ತಂದು ಕೊಟ್ಟು ಹೋಗಿದ್ದರು. ಅವರನ್ನ ಅಂದರೆ ಅವು ಅವರಿಗೆ ತೊಗೊಂಡು ಅಂದರೆ ಟೀಚರ್ ನಮ್ಮ ಕೇಕ್ ಇತ್ತಲ್ಲ ಅಂತೇಳಿ ಹುಡುಗರು ಹೇಳಿದ್ರು. ಅದೇ ನಿನ್ನ ಕೇಕ್ ಮುಂದೆ ನೀನೇ ನಿಂತು ಫೋಟೋ ತೆಗೆಸ್ಕೊ ಬ ತೆಗೆಸ್ಕೋಪ ಅಂತ ಹೇಳಿ ಆ ಹುಡುಗನ ಕರೆದು ಫೋಟೋ ತೆಗೆದ್ವಿ. ಆಮೇಲೆ ಎಲ್ಲ ಮಕ್ಕಳಿಗೆ ಕರ್ಕೊಂಡು ಕೂಡ ಫೋಟೋ ತಕ್ಕೊಂಡ್ವಿ. ನೋಡಿ ಯಾವ ಥರ ಇದೆ ಮಕ್ಕಳು ಅಂತ. ಅಂದರೆ ಅವರಿಗೆ ಇವಾಗ ನಾವು ಮಾತಾಡೋ ಕಡೆ ಲಕ್ಷ್ಯ ಇರಲ್ಲ, ಅವ್ರಿಗೆ ಎಲ್ಲಿತ್ತು ಅಂತಂದರೆ ಸ್ವೀಟ್ಸ್ ಮೇಲೆ. ಅಂದರೆ ನಮಗೆ ಬೇಗ ನಮ್ಮ ಟೀಚರು ಸ್ವೀಟ್ಸ್ ಕೊಡ್ತಾರೆ ಇಲ್ಲೋ ಅಂತ. ಅಂದರೆ ನಾವು ತರಿಸಿರೋದೇ ಅವರಿಗೋಸ್ಕರನೇ, ಅವ್ರಿಗೆ ಕೊಡದೇ ಇದ್ದರೆ ಹೇಗೆ? ನೋಡಿ ಯಾವ ಥರ ಇರ ಇದೆ. ಆಮೇಲೆ ಎಷ್ಟು ಚಂದವಾಗಿ ಅಲಂಕಾರವಾಗಿ ರೆಡಿಯಾಗಿ ಬಂದಿದ್ದಾರೆ ಅಂತ. ಒಂದಿಂದ ಒಂದು ಇಷ್ಟೊಂದು ಬಣ್ಣ ಬಣ್ಣದ ಬಟ್ಟೆಗಳನ್ನು ನೋಡಿ ನಮಗೂ ಅನಿಸುತ್ತೆ, ಓ ಈ ಥರ ನಾವು ಲೈಫ್ ದಾಟ್ಕೊಂಡು ಬಂದೀವಲ್ಲ ಅಂತ. ಅಂದರೆ ಆ ಬಟ್ಟೆಗಳನ್ನು ನೋಡಿ ನಮಗೂ ಕೂಡ ಇದೇ ಥರ ಇರಬೇಕಂತ ಆಸೆ, ನಿಮಗೂ ಕೂಡ ಅನಿಸ್ತಿರ್ಬೇಕು. ಅನಿಸಿದರೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ ಯಾವ ಥರ ಇದೆ ಮುದ್ದು ಪುಟಾಣಿಗಳು ಅಂತ. ನೋಡಿ ನೀವು ಕೂಡ ನಿಮ್ಮ ಮನೆಯಲ್ಲಾಗಲಿ ಅಥವಾ ನಿಮ್ಮ ಶಾಲೆಗಳಾಗಲಿ ಅಥವಾ ನಿಮ್ಮದು ಏನೋ ಒಂದು ಉದ್ಯೋಗ ಮಾಡ್ತಿದ್ರೆ ಅಥವಾ ಏನೋ ಒಂದು ಕೆಲಸ ಅನ್ನೋದು ಮಾಡ್ತಿದ್ರೆ ಎಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನೋಡಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಒಂದು ಹಾರ್ಟ್ ಶೇಪ್, ಆಮೇಲೆ ಒಂದು ರೌಂಡ್ ಶೇಪಲ್ಲಿ ಕೇಕನ್ನು ತರಿಸಿದ್ವಿ. ನೋಡಿ ಇಲ್ಲಿ ಏನಾಗಿತ್ತು ಅಂದರೆ ನನ್ನ ನನ್ನ ಕ್ಲಾಸಲ್ಲಿರುವಂತಹ ಮಕ್ಕಳು ನನಗಾಗಿ ಒಂದಿಷ್ಟು ಕವನಗಳನ್ನು ಬರೆದಿದ್ದರು. ಆ ಕವನಗಳನ್ನು ನೋಡಿದರೆ ನೀವು ಅಲ್ಲಿ ಸ್ವಲ್ಪ ವಿಡಿಯೋನ ಸ್ಟಾಪ್ ಮಾಡಿ ಆ ಕವನಗಳು ಓದಿದರೆ ನಿಮಗೆ ಅರ್ಥ ಆಗುತ್ತೆ. ಆ ಥರ ಚಂದವಾಗಿರುವಂತಹ ಕವನಗಳನ್ನು ಬರೆದಿದ್ದರು ನೋಡಿ. ಆಮೇಲೆ ಇದು ಕೇಕ್ ಕಟ್ಟ ಆದ ನಂತರ ನಾವೇನು ಮಾಡಿದ್ವಿ, ಎಲ್ಲ ಮಕ್ಕಳಿಗೆ ಕೇಕನ್ನು ಕತ್ತರಿಸಿ ಎಲ್ಲ ಮಕ್ಕಳಿಗೆ ಬರುವ ಹಾಗೆ ಆ ಕೇಕನ್ನು ಹಂಚಿದ್ವಿ. ನೋಡಿ ಯಾವ ಥರ ಕೂತಿದ್ದಾರೆ ಅಂತ ಬಣ್ಣದ ಪಕ್ಷಿಗಳು. ಅವರಿಗೆ ಏನು ಇಷ್ಟ ಅಂತಂದರೆ ಒಬ್ಬರಿಗೆ ಕ್ರೀಮ್ ಇಷ್ಟ ಆಗುತ್ತೆ, ಒಬ್ರಿಗೆ ಬನ್ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ಕ್ರೀಮ್ ಕೊಡಿ, ಬನ್ ಕೊಡಿ ಅಂತ ಈ ಥರ ಕೇಳ್ತಿದ್ರು. ಎಲ್ಲರಿಗೆ ಸರಿ ಸಮ ಬರೋ ಹಾಗೆ ಕೇಕನ್ನು ಕತ್ತರಿಸಿ ಮಕ್ಕಳಿಗೆ ಹಂಚಿದ್ವಿ. ಇನ್ನೊಂದು ಹೇಳ್ಬೇಕಂತಂದರೆ ಸ್ವೀಟ್ಸ್ ಕೊಟ್ಟಿವಿ. ಇವಾಗ ನಾವು ಸ್ವಲ್ಪ ಸೇವ್ ಕೂಡ ತರಿಸಿದ್ವಿ. ಈ ಟೈಮಲ್ಲಿ ಅವರಿಗೆ ಸೇವ್ ಕೊಟ್ಟರೆ ಆ ಊಟ ತಿನ್ನಂಗಿಲ್ಲ ಅಂಥೇಳಿ ನಾವು ಊಟದ ಟೈಮಿನ ಜೊತೆಗೆ ನಾವು ಸ್ವೀ ಖಾರವನ್ನು ಹಂಚಬೇಕು ಅಂತ. ಅಂದರೆ ಖಾರ ಅಂತಂದರೆ ನಮ್ಮಲ್ಲಿ ಅದಕ್ಕೆ ಖಾರ ಅಂತಲೂ ಕೂಡ ಕರಿತೀವಿ, ಸೇವ್ ಅಂತಲೂ ಕೂಡ ಕರಿತೀವಿ. ಆ ಸೇವನ್ನು ನಾವು ಊಟದ ಜೊತೆಗೆ ಹಂಚಬೇಕು ಅಂತ. ಅಂದರೆ ಇವಾಗ ಸ್ವೀಟ್ಸ್ ಕೊಟ್ವಿ, ಸ್ವೀಟ್ ಜೊತೆಗೆ ಅದು ಕೊಟ್ಟರೆ ಚೆಲ್ಕೋತಾರೆ, ಆಮೇಲೆ ತಿನ್ನೋಕೆ ಕೈ ಮುಖಕ್ಕೆ ಅಂಟಿಸ್ಕೊಂಡ್ರೆ ಕೈ ಖಾರ ಆಗುತ್ತೆ ಅಂತ ಬೇಡ ಅಂತ ನಾವು ಊಟದ ಜೊತೆಗೆ ಕೊಡಬೇಕಂತ ಅದು ಹಾಗೆ ಎತ್ತಿಟ್ಟಿದ್ವಿ. ಊಟದ ಜೊತೆಗೆ ಅದನ್ನು ಕೂಡ ಹಂಚ್ತೀವಿ. ನೋಡಿ ಯಾವ ಥರ ಕೂತಿದ್ದಾರೆ ಅಂದರೆ ಅವರಿಗೆ ಕೊಡ್ತಾರೋ ಇಲ್ಲ ಅಂತ ಭಯ ಅವರಿಗೆ, ನಮಗೆ ಬರುತ್ತೋ ಇಲ್ಲ, ಕೊಡ್ತಾರೋ ಇಲ್ಲ ಅಂತ. ಹಾಗಾಗಿ ಎಲ್ಲ ಮಕ್ಕಳಿಗೆ ಸರಿಸಮವಾಗಿ ಬರುವಂಗೆ ಸ್ವೀಟ್ ಕೂಡ, ಆಮೇಲೆ ಊಟದ ಜೊತೆಗೆ ಖಾರ ಕೂಡ ಹಂಚಿದ್ವಿ. ಆಮೇಲೆ ನಾವು ಬೆಳ್ಳಂಬೆಳಗ್ಗೆ ಬಂದ ತಕ್ಷಣ ಸ್ಕೂಲಲ್ಲಿ ಟೀಚರ್ಸ್ ಜೊತೆಗೆ ಒಂದು ಗ್ರೂಪ್ ಫೋಟೋವನ್ನು ತಗೊಂಡಿದ್ವಿ. ನೋಡಿ ಯಾವ ಥರ ತೆಗ್ದಿದ್ವಿ ನಮ್ಮ ಶಾಲೆ ಆವರಣದಲ್ಲಿ ಅಂತ. ಹಾಗೆ ಕೇಕ್ ಕತ್ತರಿಸುವಾಗ ಇದು ತೆಗೆದಿರುವಂಥ ಫೋಟೋ ನೋಡಿ. ಇದೇ ಥರ ನೀವು ಕೂಡ ಆಚರಣೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡಿ.